ಹಾಯ್ ಹಲೋ ಎಲ್ಲರಿಗೂ, ಊಟದ ಡಬ್ಬಿ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಬಹಳ ರುಚಿಯಾಗಿರುವಂತಹ ಮನೇಲಿ ಎಲ್ಲರಿಗೂ ಇಷ್ಟ ಆಗುವಂತಹ ಟೊಮ್ಯಾಟೊ ಕಾಯಿ ಚಟ್ನಿಯನ್ನು ಹೆಂಗೆ ಮಾಡೋದು ಅಂತ ತೋರಿಸಿದ್ದೀನಿ. ಇದನ್ನು ಮಾಡೋದಕ್ಕೆ ನಾ ಇಲ್ಲಿ ಹಸಿ ಇರುವಂಥ ಟೊಮೆಟೊನ ಬಳಸ್ಕೊಂಡಿದ್ದೀನಿ. ಟೊಮೆಟೊ ಎಷ್ಟು ಹಸಿ ಇರ್ತಾವೆ ಅಷ್ಟು ಟೊಮೆಟೊ kayi chutney ಬಹಳ ರುಚಿಯಾಗಿ ಬರ್ತೈತಿ. ಹಂಗೆ ಅದು ಮಾಡೋದಕ್ಕೆ ಸ್ವಲ್ಪ ಹಸಿ ಶೇಂಗಾ, ಜೀರಿಗೆ, ಉಪ್ಪು, ಎಣ್ಣೆ, ಒಂದು ಸ್ವಲ್ಪ ಹಸಿ ಮೆಣಸಿನ್ಕಾಯಿ, ಹಂಗೆ ಬೆಳ್ಳುಳ್ಳಿ ಒಂದು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ಕೊತ್ತಂಬರಿ, ಕರಿಬೇವನ್ನು ತೊಗೊಂಡಿದ್ದೀನಿ. ಇದನ್ನು ಮಾಡೋದು ಭಾಳ ಸುಲಭ ಐತಿ. ಹಂಗೆ ರೊಟ್ಟಿ, ಅನ್ನ, ಚಪಾತಿ ಎಲ್ಲದಕ್ಕೂ ಒಂದು ಬೆಸ್ಟ್ ಆಗಿರುವಂಥ ಕಾಂಬಿನೇಷನ್ ಇದು. ಮೊದಲು ನಾವು ತೊಗೊಂಡಿರುವಂಥ ಟೊಮ್ಯಾಟೋನ ಕ್ಲೀನಾಗಿ ತೊಳ್ಕೊಂಡು ಅದನ್ನು ಈ ಥರ ಕಟ್ ಮಾಡಿ ಇಟ್ಕೋಬೇಕು. ಒಂದು ಪ್ಯಾನ್ ತೊಗೊಂಡು ಅದಕ್ಕೆ ಒಂದು ಸ್ವಲ್ಪನ ಎಣ್ಣೆ ಸೇರಿಸ್ಕೊಂಡು ಗ್ಯಾಸನ್ನು ಮೀಡಿಯಮ್ ಟು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಎಣ್ಣೆ ಒಂದು ಸ್ವಲ್ಪ ಬಿಸಿ ಆದ್ಮ್ಯಾಗ ನಾವು ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಟೊಮೆಟೊ ಕಾಯಿಯನ್ನು ಇದಕ್ಕೆ ಸೇರಿಸ್ಕೋಬೇಕು. ಇದು ಭಾಳ ಈಸಿಯಾಗೂ ಮಾಡ್ಕೋಬಹುದು. ಹಂಗೆ ನಾವು ಊಟದ ಜೊತೆ ಒಂದು ಸೈಡ್ ಡಿಶ್ ಆಗಿ ರುಚಿಕರವಾಗಿ ಮಾಡ್ಕೊಂಡು ತಿಂದ ಭಾಳ ಅಂದ್ರೆ ಭಾಳ ಭಾರಿ ಆದಂಥ ರುಚಿ ಇರ್ತೈತೆ ಅದಕ್ಕೆ. ಹಂಗೆ ಇದು ಮಾಡೋದಕ್ಕೂ ಒಂದು ಭಾಳ ಟೈಮ್ನೂ ಇಲ್ಲ, ಹಂಗೆ ಭಾಳ ಇಂಗ್ರೀಡಿಯೆಂಟ್ಸ್ನೂ ಬೇಕಾಗಿಲ್ಲ. ನಾವು ಆದಷ್ಟು ಕಡಿಮೆ ಇಂಗ್ರೀಡಿಯೆಂಟ್ಸನ್ನು ಬಳಸ್ಕೊಂಡು ಭಾಳ ಅಂದ್ರೆ ಭಾಳ ರುಚಿಯಾಗಿ ಮಸ್ತಾಗಿರುವಂತಹ recipe ಯನ್ನು ಮಾಡ್ಕೋಬಹುದು. ಈಗ ನಾವು ತೊಗೊಂಡಿರುವಂಥ ಟೊಮೆಟೊಗಳನ್ನ ಈ ಎಣ್ಣೆಯಾಗ ಒಂದು ಸ್ವಲ್ಪ ಹುರ್ಕೋಬೇಕು. ಹುರಿಯೋ ಮುಂದಾಗ ಭಾಳ ಜೋರಾಗಿ ಗ್ಯಾಸನ್ನು ಇಟ್ಕೋಬಾರ್ದು. ಟೊಮೆಟೊ ಜಲ್ದಿನ ಹುರಿದು ಬಿಡ್ತೈತಿ. ಹಂಗಾದ್ರೊಳಗೆ ಒಂದು ಸ್ವಲ್ಪ ಹುಳಿ ಅಂಶನೂ ಇರ್ತೈತಿ ಹಸಿ ಟೊಮೆಟೊ ಒಳಗೆ, ಅದು ಅಷ್ಟು ಸರಿಯಾಗಿ ಫ್ಲೇವರ್ ಬರೋದಿಲ್ಲ. ಮತ್ತು ಟೊಮ್ಯಾಟೊನು ಅಷ್ಟೊಂದು ಸಾಫ್ಟ್ ಆಗಂಗಿಲ್ಲ. ಅದಕ್ಕಾಗಿನ ಒಂದು ಸ್ವಲ್ಪ ಗ್ಯಾಸನ್ನು ಲೋ ಟು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡನ ಒಂದು ಸ್ವಲ್ಪ ಹುರ್ಕೋಬೇಕು. ಹುರಿಯೋ ಮುಂದಾಗನ ಅದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ಗಳನ್ನು ಇದಕ್ಕೆ ಸೇರಿಸ್ಕೊಂಡ್ರೆ tomato chutney ಭಾಳ ಅಂದ್ರೆ ಭಾಳ ಮಸ್ತಾಗಿ ಬರ್ತೈತಿ. ನಿಮಗೆ ಅದ ಒಂದೇ ಥರ ಪಲ್ಯಗಳನ್ನು ತಿಂದ ಬೇಸರ ಆದಾಗ ಈ ಥರ ಒಂದು ಸ್ವಲ್ಪ ಸೈಡ್ ಡಿಶ್ ಆಗಿ ಇದನ್ನು ಟೊಮೆಟೊ ಚಟ್ನಿಯನ್ನು ಮಾಡ್ಕೊಂಡ್ರೆ ಭಾಳ ಅಂದ್ರೆ ಭಾಳ ಮಸ್ತಾಗಿ ಬರ್ತೈತಿ ಇದು. ಒಂದು ಸ್ವಲ್ಪ ಈ ಥರ ಟೊಮೆಟೊ ಎಲ್ಲ ಹುರ್ಕೊಂಡಾದ್ಮ್ಯಾಗ ಟೊಮೆಟೊ ಹುರಿದಿದ್ದು ಜಲ್ದಿ ಗೊತ್ತಾಗ್ತೈತಿ, ಒಂದು ಸ್ವಲ್ಪ ಸಾಫ್ಟ್ ಆದಂಗೂ ಆಗಿರ್ತಾವೆ. ಹಂಗೆ ಅದ್ರ ಮ್ಯಾಗ ಒಂದು ಸ್ವಲ್ಪ ಕಪ್ ಕಪ್ಪಾಗಿ ಚುಕ್ಕಿನೂ ಬೀಳ್ತಿರ್ತಾವೆ. ಅಂಥ ಟೈಮ್ ಒಳಗೆ ನಾವು ತೊಗೊಂಡಿರುವಂಥ ಹಸಿ ಶೇಂಗಾನ ಸೇರಿಸ್ಕೋಬೇಕು. ಇಲ್ಲ ಕಂಪ್ಲೀಟಾಗಿ ಟೊಮೆಟೊನ ಹುರ್ಕೊಂಡ ನಿಮ್ಮ ಆಲ್ರೆಡಿ ನಿಮ್ಮ ಹತ್ರ ಶೇಂಗಾ ಹುರಿದಿದ್ದಿದ್ರೆ ಅದನ್ನು ಸೇರಿಸ್ಕೋಬಹುದು. ಆದ್ರೆ ಈ ಥರ ಎಣ್ಣೆಗನ ಒಂದು ಸ್ವಲ್ಪ ಶೇಂಗಾ ಬಾಡಿಸ್ಕೊಂಡ್ರೆ ಅದರ ರುಚಿನ ಭಾರಿಯಾಗಿ ಬರ್ತೈತಿ. ಈಗ ನಾವು ಆಲ್ರೆಡಿ ಹುರಿದಿರುವಂತಹ ಶೇಂಗಾ ಬೀಜವನ್ನು ಬಳಸೋದಕ್ಕಿಂತ ಈ ಥರ ಎಣ್ಣೆಯಾಗನ ಒಂದು ಸ್ವಲ್ಪ ಕರ್ಕೊಂಡ್ರೆ ಆ ಶೇಂಗಾ ಒಂದು ರುಚಿನ ಮಸ್ತಾಗಿ ಬರ್ತೈತಿ. ಅದಕ್ಕಾಗಿ ನಾ ಒಂದು ಸ್ವಲ್ಪ ತೊಗೊಂಡಿರುವಂತಹ ಶೇಂಗಾನ ಈ ಥರ ಎಣ್ಣೆಯಾಗನ ಬಾಡಿಸ್ಕೋಬೇಕು. ಅಂದ್ರೆ ಟೊಮ್ಯಾಟೊ ಕಂಪ್ಲೀಟಾಗಿ ಹುರಿದ ಮ್ಯಾಗ ಅದು ಹಸಿ ಶೇಂಗಾ ಹಾಕ್ಕೊಂಡ್ರೆ ಅಷ್ಟು ಸರಿಯಾಗಿ ಹುರಿಯಂಗಿಲ್ಲ. ಅದಕ್ಕೆ ಇನ್ನೊಂದು ಸ್ವಲ್ಪ ಬೇಕು ಟೊಮೆಟೊ ಹುರಿಯೋದಕ್ಕೆ ಅಂದಾಗನ ನಾವು ತೊಗೊಂಡಿರುವಂಥ ಶೇಂಗಾ ಹಂಗೆ ರುಚಿಗೆ ಎಷ್ಟು ಬೇಕು ನೋಡ್ಕೊಂಡು ಅಷ್ಟು ಹಸಿ ಮೆಣಸಿನ್ಕಾಯಿನೂ ಸೇರಿಸ್ಕೋಬೇಕು.
ಈ ಟೊಮೆಟೊ kayi chutney ಒಂದು ಸ್ವಲ್ಪ ಖಾರ ಖಾರ ಹುಳಿ ಹುಳಿ ಆಗಿದ್ರೇ ರುಚಿ ಇರ್ತೈತಿ. ಒಂದು ಸ್ವಲ್ಪ ಮೆಣಸಿನ್ಕಾಯಿ ಜಾಸ್ತಿನ ಸೇರಿಸ್ಕೊಂಡಿದ್ದೀನಿ ನಾ ಇಲ್ಲೇ. ಹಂಗೆ ಬೆಳ್ಳುಳ್ಳಿನೂ ಒಂದು ಸ್ವಲ್ಪ ಜಾಸ್ತಿನ ಸೇರಿಸ್ಕೋಬೇಕು. ಇದಕ್ಕೆ ನಾವು ಏನು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಎಲ್ಲನೂ ಹದವಾಗಿ ಹಾಕಿದ್ರನ ಈ ಟೊಮೆಟೊ ಚಟ್ನಿಗೆ ಒಂದು ರುಚಿ ಹೆಚ್ಚಾಗ್ತೈತಿ. ಹಂಗೆ ನಾವು ತೊಗೊಂಡಿರುವಂಥ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿನೂ ಇದ್ರ ಜೊತೆನೇ ಒಂದು ಸ್ವಲ್ಪ ಹುರ್ಕೋಬೇಕು. ಟೊಮೆಟೊ kayi chutney ಮಾಡ್ಕೊಳ್ಳುವಾಗ ಮೇನ್ ಅಂದ್ರೆ ಎಲ್ಲದನ್ನು ಚೆನ್ನಾಗಿ ಹುರ್ಕೋಬೇಕು. ಎಲ್ಲನೂ ಚೆನ್ನಾಗಿ ಹುರ್ಕೊಂಡ್ರನ ಈ ಚಟ್ನಿಗೆ ಒಂದು ರುಚಿ. ಹಂಗೆ ಈ ಟೊಮೆಟೊ ಕಾಯಿ ಚಟ್ನಿನ ಭಾಳ ಥರ ಮಾಡ್ಕೋಬೋದು. ನಿಮಗೆ ಇಷ್ಟ ಆಗ್ತಿತ್ತಂದ್ರೆ ಇದಕ್ಕೊಂದು ಸ್ವಲ್ಪ ಹಸಿ ಉಳ್ಳಾಗಡ್ಡಿನೂ ಈ ಥರ ಸೇರಿಸ್ಕೊಂಡು ಹುರ್ಕೋಬೋದು. ಹಂಗೆ ಹಸಿ ಕೊಬ್ಬರಿನೂ ಇದ್ರೊಳಗೆ ಸೇರಿಸ್ಕೊಂಡು ಹುರ್ಕೋಬಹುದು. ಆದ್ರೆ ನಮ್ಗೆ ಭಾಳ ಸಾಮಾನು ಅದು ಅಂದ್ರೆ ಆ ಟೊಮ್ಯಾಟೊದ ರುಚಿನ ಹೋಗ್ಬಿಡ್ತೈತಿ. ಟೊಮ್ಯಾಟೊದೇನು ಹುಳಿ ಹುಳಿ ಫ್ಲೇವರ್ ಇರ್ತೈತಲ್ಲ, ಅದು ಹೋಗ್ಬಿಟ್ಟಂಗೆ ಆಗ್ತೈತಿ. ಅದಕ್ಕಾಗಿಯೇ ನಾನು ಇಲ್ಲಿ ಬರೀ ಶೇಂಗಾ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಇಷ್ಟ ಸೇರಿಸ್ಕೊಂಡಿದ್ದೀನಿ. ಇವಾಗ ಜಾಸ್ತಿ ಹುಳಿ ಹುಳಿ ಸೇರಂಗಿಲ್ಲ ಅನ್ನೋರು ಒಂದು ಸ್ವಲ್ಪ ಕೊಬ್ಬರಿ, ಒಂದು ಸ್ವಲ್ಪ ಉಳ್ಳಾಗಡ್ಡಿನೂ ಸೇರಿಸ್ಕೊಂಡು ಮಾಡ್ಬೋದು. ಅದು ಒಂಥರ ಬೇರೆ ಟೇಸ್ಟ್ ಆಗ್ತೈತಿ. ಹಂಗೆ ಈಗೆಲ್ಲ ಹುರ್ಕೊಂಡು ಆದ್ಮ್ಯಾಗ ಲಾಸ್ಟಿಗೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಮೊದಲಿಗೆ ಉಪ್ಪು ಸೇರಿಸ್ಕೊಂಡು ಮಾಡ್ಬೋದು, ಟೊಮೆಟೊ ಜಲ್ದಿನ ಸಾಫ್ಟ್ ಆಗಿಬಿಡ್ತಾವೆ. ನಾ ಇಲ್ಲಿ ಲಾಸ್ಟಿಗೆ ಸೇರಿಸ್ಕೊಂಡಿದ್ದೀನಿ. ಹಂಗೆ ನಾ ಒಂದು ಸ್ವಲ್ಪ ಜೀರಿಗೆನೂ ಸೇರಿಸ್ಕೊಂಡೆ, ಎಲ್ಲನೂ ಒಂದು ಸ್ವಲ್ಪ ಸಕ್ಕರೆನೂ ಅದಕ್ಕೆ ಹಾಕ್ಕೊಂಡು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ಇದನ್ನು ಮುಚ್ಚಿ ಇಡಬೇಕು. ಒಂದು ಸ್ವಲ್ಪರೇ ಅದು ಮುಚ್ಚಿಟ್ರೆ ಅದು ಒಂದು ಸ್ವಲ್ಪ ಉಮ್ಗೊಂಡಂಗೆ ಆಗ್ತೈತಿ. ಆವಾಗ ಅದ್ರದ್ದು ರುಚಿ ಚಲೋ ಬರ್ತೈತಿ. ಹಂಗೆ ಟೊಮ್ಯಾಟೊನು ಫುಲ್ ಸಾಫ್ಟ್ ಆಗ್ತಾವೆ. ಈಗ ಹಂಗೆ ತೆಗೆದು ಬಿಟ್ಟರು ನಡಿತೈತಿ. ಅದು ಕಂಪ್ಲೀಟಾಗಿ ತಂಪಾಗೋತನ ಒಂದು 5 ನಿಮಿಷ ಅದನ್ನು ಮುಚ್ಚಿ ಬಿಟ್ಬಿಟ್ಟೆ ನಾ ಇಲ್ಲೇ. ಈಗ ನಾವು ಹುರ್ಕೊಂಡಿರುವ ಟೊಮ್ಯಾಟೊ, ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಒಂದು ಸ್ವಲ್ಪ ತಂಪಾಗೈತಿ. ಈ ತಂಪಾಗಿರುವಂಥ ಟೊಮ್ಯಾಟೊವನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೋಬಹುದು. ಬೇಡ ಅನ್ನೋರು ಒಬ್ಬೊಬ್ರು ಕಲ್ಲಾಗೂ ಕುಟ್ಕೋಬಹುದು. ನಾ ಇಲ್ಲಿ ಮಿಕ್ಸಿ ಜಾರನ್ನು ಬಳಸ್ಕೊಂಡಿದ್ದೇನೆ. ನಾ ಆಲ್ರೆಡಿ ಹುರಿದಿಟ್ಕೊಂಡಿರುವಂಥ ಎಲ್ಲನೂ ಸಾಮಗ್ರಿಗಳನ್ನ ಇದಕ್ಕೆ ಸೇರಿಸ್ಕೊಂಡು ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೇರಿಸ್ಕೊಂಡಿದ್ದೇನೆ. ಇದು ಟೊಮೆಟೊ ಒಂದೊಂದು ಹುಳಿ ಇರೋದಿಲ್ಲ, ಅಂಥ ಟೊಮೆಟೊಗೆ ಒಂದು ಸ್ವಲ್ಪ ಹುಣಸೆ ಹಣ್ಣು ಸೇರಿಸ್ಕೊಂಡ್ರೂ ನಡಿತೈತಿ. ನಾ ಇಲ್ಲೇನು ಹುಣಸೆ ಅನ್ನೋದು ಸೇರಿಸ್ಕೊಂಡಿಲ್ಲ. ನಿಮಗೆ ಹುಳಿ ಹುಳಿ ಜಾಸ್ತಿ ಸೇರ್ತಿತ್ತು ಬೇಕನ್ಸಿದ್ರೆ ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ಸೇರಿಸ್ಕೋಬಹುದಿಲ್ಲೇ. ಹಂಗೆ ಇದನ್ನು ಭಾಳ ಪೇಸ್ಟ್ ಥರ ಮಾಡ್ಕೋಬಾರ್ದು, ಒಂದು ಸ್ವಲ್ಪ ತರಿ ತರಿ ಉಳಿಬೇಕು ಅದ್ರೊಳಗೆ, ಅಂದ್ರೆ ಅದ್ರ ರುಚಿ ಹೆಚ್ಚಿರ್ತೈತಿ. ಫುಲ್ ಪೇಸ್ಟ್ ತನಕ ಇಷ್ಟ ಆಗ್ತಿತ್ತಂದ್ರೆ ಹಾಗೂ ಮಾಡ್ಕೋಬೋದು ನೀವು. ನನಗೇನಷ್ಟು ಪೇಸ್ಟ್ ಇದು ಇಷ್ಟ ಆಗೋದಿಲ್ಲ, ಇದೇ ಥರ ಇದ್ರನ chutney ಭಾಳ ರುಚಿ ಇರ್ತೈತಿ. ಇಷ್ಟ ಆದ್ರೆ chutney ರೆಡಿ ಆದಂಗನ. ಹಂಗೆ ನಾ ಇಲ್ಲೇ ಮಾಡಿಟ್ಕೊಂಡಿರುವಂಥ ಚಟ್ನಿಗೆ ಒಂದು ಒಗ್ಗರಣೆಯನ್ನು ಮಾಡ್ಕೊಂಡಿದ್ದೀನಿ. ಒಗ್ಗರಣೆಗೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ, ಎಣ್ಣೆ ಬಿಸಿ ಆದ್ಮ್ಯಾಗ ತೊಗೊಂಡು ಒಂದು ಸ್ವಲ್ಪ ಸಾಸಿವೆಯನ್ನು ಸೇರಿಸ್ಕೊಂಡಿದ್ದೀನಿ. ಸಾಸಿವೆ, ಜೀರಿಗೆ, ಕರಿಬೇವನ್ನು ಒಗ್ಗರಣೆಯನ್ನು ಮಾಡ್ಕೊಂಡು ಇದಕ್ಕೆ ಬೇಕಾದರೆ ಒಂದು ಸ್ವಲ್ಪ ಇಂಗನ್ನು ಸೇರಿಸ್ಕೋಬಹುದು. ಇದನ್ನು ನಾವು ಆಲ್ರೆಡಿ ಏನೀಗ ರುಬ್ಬಿ ಇಟ್ಕೊಂಡಿದ್ದ ಟೊಮ್ಯಾಟೊ kayi chutney ಅಂತಲ್ಲ, ಅದಕ್ಕೆ ಸೇರಿಸ್ಕೊಂಡ್ರೆ ನಮ್ಮ chutney ರೆಡಿ ಆದಂಗನ.
ಒಗ್ಗರಣೆ ಸೇರಿಸೋದು ಇಷ್ಟ ಇದ್ರೆ ಸೇರಿಸ್ಕೋಬೋದು, ಬ್ಯಾಡ ಅಂದ್ರೆ ಬಿಟ್ಟು ಬಿಡ್ಬೋದು. ಅದರ ಒಗ್ಗರಣೆ ಸೇರಿಸೋದ್ರಿಂದ ಒಂದು ಸ್ವಲ್ಪ ಜೀರಿಗೆದು ಫ್ಲೇವರ್ ಇರ್ತೈತಿ. ಅದಕ್ಕಾಗಿ ನಾನು ಸ್ವಲ್ಪ ಮ್ಯಾಗ ಒಗ್ಗರಣೆ ಮಾಡಿ ಸೇರಿಸ್ಕೊಂಡಿದ್ದೀನಿ. ಈ recipe ಮಾಡೋದು ನಿಮಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಹಂಗೆ ಈ recipe ಯನ್ನು ನೀವು ಟ್ರೈ ಮಾಡಿದ್ರಂದ್ರೆ ಖಂಡಿತ ಹೆಂಗಾಗೈತಿ ಅನ್ನೋದನ್ನು ಒಂದು ಸತಿ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸಿ. ಹಂಗೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕಾಗಿ ಎಲ್ಲರಿಗೂ thank you.